ಹಿಡಿತಾರೆ ಅನ್ನುವಂತ ನಾನು ಧೈರ್ಯದ ಮಾತನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಆಗ ಎಂತ ಸಂದರ್ಭ ಈ ಬಂಗಾರಪೇಟೆಯಲ್ಲಿ ಬರ್ತದೆ, ಅಭಿವೃದ್ಧಿ ಮಾಡಿಕೊಳ್ಳಕ್ಕೆ ನೀವೆಲ್ಲರೂ ಕೂಡ ಕಾರಣಭೂತರಾಗ್ತೀರಿ. ಮಲ್ಲೇಶ್ ಬಾಬು ಅವರು ಕೇಂದ್ರದಲ್ಲಿ ಅಲ್ಲಿ ಹೋಗಿ ನಮ್ಗೆ ಬೇಕಾದ ಸೌಲಭ್ಯಗಳನ್ನ ತಗೊಂಡ್ಬರ್ತಾರೆ. ರಾಜ್ಯದಲ್ಲಿ ನಮ್ಮೆಲ್ಲ ಮುಖಂಡಗಳು ಹೋಗಿ ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಮನೆ ಮಗನಾಗಿ ಕೆಲಸ ಮಾಡ್ಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಅದು ಯಾವ ರೀತಿ ಇದೇ ತಿಂಗಳು ನಡೀತಕ್ಕಂಥ ಇಪ್ಪತ್ತಾರನೇ ತಾರೀಕು ಚುನಾವಣೆಯಲ್ಲಿ ನೀವೆಲ್ಲರೂ ನಮ್ಮ ಕುರಿತು ತೆರೆವಂತ ಮಹಿಳೆಗೆ ನೀವೆಲ್ಲರೂ ಅತ್ಯಧಿಕ ಮತಗಳನ್ನು ಹಾಕಿ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಬೇಕು ಅಂತ ಹೇಳಿ ನಿಮ್ಮನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರೆ ಬಂಧುಗಳೇ. ಇದು ದೇಶದ ಚುನಾವಣೆ. ಕಾಂಗ್ರೆಸ್ ಅಲ್ಲಿ ಯಾರಾದರೂ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಲಿಕ್ಕೆ ಸಮರ್ಥರಿದ್ದಾರಾ? ಇದಾರಾ? ಯಾರಿರೋದು? ನರೇಂದ್ರ ಮೋದಿಜಿಯವರು. ಈ ದೇಶವನ್ನ ಕಾಪಾಡುವಂತ, ಈ ದೇಶದ ನೂರ ನಲವತ್ತು ಕೋಟಿ ಜನರ ಕಾಯಕ ಮತ್ತು ಪ್ರಧಾನ ಸೇವಕ ಒಬ್ಬರೇ ಒಬ್ಬರು ವಿಶ್ವಗುರು ನರೇಂದ್ರ ಮೋದಿ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಯಾರು ಮರಿಬಾರದು. ಕಾಂಗ್ರೆಸ್ ಅಲ್ಲಿ ಯಾರು ಇಲ್ಲ, ಜಗಳ ಆಡ್ತಾ ಇದ್ದಾರೆ, ಒಬ್ಬರ ಮೇಲೆ ಒಬ್ಬರು ಕಚ್ಚಾಡ್ಕೊಂಡು ಜಗಳ ಆಡ್ತಾ ಇರ್ತಕ್ಕಂಥದ್ದು ಮಾಧ್ಯಮಗಳಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ. ಪಾರ್ಲಿಮೆಂಟ್ ಅಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಬೇಕಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದನೇ ತಾರೀಕು ನಮ್ಮ ಸಹೋದರ ಮುನಿಸ್ವಾಮಿ ಅವರು ಅಲ್ಲಿ ಕುಂತು ಅಮಿತ್ ಶಾ ಅವರು ಈ ದೇಶದ ಗೃಹ ಮಂತ್ರಿ ಹೇಳಿದ್ರು, ಆರ್ಟಿಕಲ್ ತ್ರೀ ಸೆವೆಂಟಿ ಇವತ್ತು ತೆಗಿತಾ ಇದ್ದೀವಿ ಅಂತ ಅನ್ನುವಂತ ಮಾತನ್ನ ಹೇಳಿದ್ರು. ಅದಕ್ಕೆ ಸಾಕ್ಷಿ ನಮ್ಮ ಸಂಸದರು ಮುನಿಸ್ವಾಮಿ ಅಂತ ಹೇಳಿದ್ರೆ ಬಹಳ ತಪ್ಪಾಗಲಾರದು ಬಂಧುಗಳೇ. ಇನ್ನು ಅನೇಕ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮುಂದುವರಿಬೇಕಂದ್ರೆ ನಮ್ಮ ಲೋಕಸಭಾ ಕ್ಷೇತ್ರವನ್ನು ಯಾರು ಗೆಲ್ಲಬೇಕು? ಮಲ್ಲೇಶ್ ಬಾಬು ಅವರು ಗೆಲ್ಲಬೇಕು. ಅವ್ರ ಗುರುತು ಯಾವುದು? ತೆನೆಬಟ್ಟ ರೈತ ಮಹಿಳೆ. ಈ ಕ್ಷೇತ್ರದಲ್ಲಿ ಇಬ್ಬರು ಮಾಜಿ ಶಾಸಕರುಗಳಿದ್ದಾರೆ, ಒಬ್ಬ ಯುವ ನಾಯಕ ಮಹೇಶ್ ಇದ್ದಾರೆ, ಅವರ ಜೊತೆಗೆ ನಾನೊಬ್ಬ ಸಣ್ಣ ಕಾರ್ಯಕರ್ತರಿದ್ದೇನೆ. ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ನಮ್ಮ ಸಂಸದರಿದ್ದಾರೆ. ಹೊಸ ಸಂಸದರು ಇವರು, ಹೊಸ ಸಂಸದರು ಚೆನ್ನಗಾರೆಡ್ಡಿ ನಮಗೆಲ್ಲರಿಗೂ ಸಾರಥಿ. ಈ ಗಾಡಿಯನ್ನ ತೆಗೆದುಕೊಂಡು ಹೋಗೋದು ಅವರೇ, ಅವರಿಂದ ನಾವೆಲ್ಲರೂ ಇದ್ದೀವಿ. ಅವ್ರು ಹೇಳಿದ ಕೆಲಸವನ್ನ ಮಾಡ್ತೀವಿ ಬಂಧುಗಳೇ. ನೀವೆಲ್ಲರೂ ಮಾತು ಕೊಡಿ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನಡೀತಕ್ಕಂಥ ಮತದಾನ, ಈ ದೇಶದ ಮತದಾನ, ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡುವಂತ ಪ್ರಧಾನ ಮತದಾನ. ಈ ಲೋಕಸಭಾ ಕ್ಷೇತ್ರದಲ್ಲಿ ಮಹೇಶ್ ಬಾಬು ಅವರು, ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸುವಂತ ಚುನಾವಣೆ. ಅದಕ್ಕಾಗಿ ನೀವು ಓಟ್ ಹಾಕ್ಬೇಕು ಬಂಧುಗಳೇ. ಈ ದೇಶವನ್ನ ಉಳಿಸ್ತಕ್ಕಂಥ ಜವಾಬ್ದಾರಿ ಸಮರ್ಥ ಧೀಮಂತ ನಾಯಕ ಯಾರಂತ ಹೇಳಿದ್ರೆ ಅದು ನರೇಂದ್ರ ಮೋದಿಯವರು. ಜಗತ್ತಿನಲ್ಲೇ ಒಬ್ಬೇ ಒಬ್ಬ ನಾಯಕ ವಿಶ್ವಗುರು ನರೇಂದ್ರ ಮೋದಿಜಿಯವರು. ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಗೆಲ್ಲುವಂತ ಲೋಕಸಭಾ ಸದಸ್ಯರು ಮಲ್ಲೇಶ್ ಬಾಬು. ಅವರ ತಾಯಿ ಈಗ ಈಗ ತಾನೇ ನಿಮ್ಗೆ ಮತ ಭಿಕ್ಷೆ ಕೇಳಿದ್ದಾರೆ. ನನ್ನ ಮಗ ಈ ಕ್ಷೇತ್ರದಲ್ಲಿ ಎರಡು ಬಾರಿ ಸೋತಿದ್ದಾರೆ. ಈ ಬಾರಿ ಗೆಲ್ಲಿಸಿ. ನಿಮ್ಮ ಮನೆ ಮಗ, ನಿಮ್ಮ ಸೇವಕ, ನಿಮ್ಮ ಮನೆ ಮಗನಿಗೆ ಬಂದಿರ್ತಕ್ಕಂಥ ಈ ನಿಮ್ಮ ಮನೆ ಮಗನನ್ನ ದಯಮಾಡಿ ಕೈ ಕೊಡಬೇಡಿ, ಕೈ ಬಿಡಬೇಡಿ. ನಿಮ್ಮ ಮತ ಕೊಡಿ, ಕೆಲವಂತ ರೈತ ಮಹಿಳೆಯ ಮತವನ್ನ ಕೊಡಿ. ನಿಮ್ಮ ಮನೆಯ ಮಗನಾಗಿ ನಿಮ್ಮ ಋಣವನ್ನ ತೀರಿಸಲಿಕ್ಕೆ, ನೀವು ಹೇಳಿದ ಕೆಲಸವನ್ನು ಮಾಡ್ಲಿಕ್ಕೆ ನೀವು ಅಧಿಕಾರ ಕೊಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಕೈ ಮುಗಿದು ಕೇಳ್ಕೊಳ್ತೇನೆ. ನನಗೆ ಎರಡು ನಿಮಿಷ ಚಂದ್ರನಾರಾಯಣ ಕೇಳಿದ್ರು, ನೀವೆಲ್ಲರೂ ಒಪ್ಪಂದಾದ್ರೆ ಇನ್ನೆರಡು ನಿಮಿಷ ಹೆಚ್ಚಾಗಿ ತಗೊಳ್ಳ ತಗೊಳ್ಳ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಯಾರ್ಯಾರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು ಅವರೆಲ್ಲರೂ ಸೇರಿ ಸಚಿವ ಸಂಪುಟದಲ್ಲಿ ಭಾಗಿಯಾಗಿ ಮಂತ್ರಿಗಳಾದರು. ಅಂತ ಸಂದರ್ಭದಲ್ಲಿ ಈ ದೇಶದ ಮೊದಲನೆಯ ಕಾನೂನು ಮಂತ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತದ ಸಂವಿಧಾನ ಶಿಲ್ಪಿ. ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಂಗಳೂರು ಬಾಂಬೆ ದಕ್ಷಿಣದಲ್ಲಿ ಸ್ಪರ್ಧೆ ಮಾಡ್ತಾರೆ. ಅಲ್ಲಿ ಅಂದಿನ ಪ್ರಧಾನಮಂತ್ರಿ ನೆಹರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಲಿಕ್ಕೆ ಎರಡು ಬಾರಿ ಅವರ ವಿರುದ್ಧ ಪ್ರತಾಪ ಮತ ಪ್ರಚಾರಣೆ ಮಾಡ್ತಾ ಇದ್ದಾರೆ. ಇದು ಒಪ್ತೀರಾ ನೀವು? ಈ ಕ್ಷೇತ್ರದಲ್ಲಿ ಬಹುತೇಕ ದಲಿತ, ಶೋಷಿತ, ಬಡವರು, ಹಿಂದುಳಿದವರು ಎಲ್ಲರೂ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿದ ಕಾಂಗ್ರೆಸ್ಗೆ ನಾವು ಓಟ್ ಹಾಕ್ಬೇಕಾ? ಹಾಗಾದ್ರೆ ಯಾರು ಹಾಕ್ಬೇಕು? ಪ್ರಧಾನಮಂತ್ರಿ ಯಾರು ಹಾಕ್ಬೇಕು? ಇದು ನಿಮ್ಮ ಸಂಕಲ್ಪ.